ನಮಸ್ಕಾರ ವೀಕ್ಷಕರೇ, General Eyes general ಇನ್ಫಾರ್ಮೇಷನ್ಗಳನ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಜನರಲ್ ಇನ್ಫಾರ್ಮೇಷನ್ಗಳು ನಮ್ಮ ಸುತ್ತಮುತ್ತ ತುಂಬಾ ಇದ್ದಾವೆ. ಅದರಲ್ಲಿ ಈಗ ಫ್ರೀ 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 ಅಂತ ಎಷ್ಟೋ ಸ್ಕೀಮ್ಗಳು ಬಂದ್ಬಿಟ್ಟು ಆ ಫ್ರೀ ಸ್ಕೀಮ್ಗಳಿಗೋಸ್ಕರ ಎಷ್ಟೋ ಕೆಲಸಗಳು ಆಗ್ತಾ ಇಲ್ಲ. ಎಕ್ಸಾಂಪಲ್ಲು ರೋಡು, ಮೇಯ್ನಾಗಿ ಜನಕ್ಕೆ ಓಡಾಡೋದಕ್ಕೆ ಬೇಕಾಗಿರುವಂಥ ರೋಡ್ಗಳು, ಅದು ಹೈವೇ ಕನೆಕ್ಟಿವಿಟಿ ರೋಡ್. ಇದು ಹೈವೇಯಿಂದ ಜಸ್ಟ್ ನೆಲಮಂಗಲ ಕನೆಕ್ಟ್ ಆಗುವಂಥ ರೋಡು ಅರ್ಧ ಕಿಲೋಮೀಟರ್ ಇದೆ. ಈ ರೋಡಿನ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ ಅರ್ಧ ಅಡಿ ಒಂದಡಿ ಗುಂಡಿಗಳೆಲ್ಲ ಬಿದ್ದಿದೆ. ರಾತ್ರಿ ಹೊತ್ತು ಓಡಾಡೋದೇ ತುಂಬ ಕಷ್ಟ. ಚೈನ್ ಸ್ನ್ಯಾಚಿಂಗು ಅದು ಇದು ಇಂಥ ಜಾಗದಲ್ಲಿ ತುಂಬಾ ಆಗ್ತಾ ಇರುತ್ತೆ. ಕಳ್ಳರು ಕಾಯ್ತಾ ಇರ್ತಾರೆ. ಜನ ಕಡಿಮೆ ಓಡಾಡೋದ್ರಿಂದ ಈ ರಸ್ತೆಗಳಲ್ಲಿ ತುಂಬ ಜನ ಕಾಯ್ತಾ ಇರ್ತಾರೆ ಕಳ್ತನ ಮಾಡೋದಕ್ಕೆ. ಇನ್ನು ಮೇಯ್ನಾಗಿ ಬೇಕಾಗಿರುವಂಥ ವ್ಯವಸ್ಥೆಗಳಲ್ಲಿ ನೀರು ಪ್ಲಸ್ ಒಳಚರಂಡಿ. ಈಗ ಆಲ್ರೆಡಿ ನೋಡ್ತಾ ಇದ್ದೀವಲ್ಲ, ಈ ಒಳಚರಂಡಿ ಅನ್ನೋದು ವ್ಯವಸ್ಥೆ ಅರ್ಧಕ್ಕಿದೆ ಅರ್ಧಕ್ಕಿಲ್ಲ. ಎಲ್ಲಂದ್ರಲ್ಲಿ ಮಳೆ ಬಂದು ನೀರು ನಿಂತ್ಕೊಳ್ತಾ ಇದೆ, ಸೊಳ್ಳೆಗಳು ಜಾಸ್ತಿ ಆಗ್ತಾ ಇದೆ, ಪ್ಲಸ್ ಕಾಯಿಲೆಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಎಲ್ಲ ವಿಷಯಗಳನ್ನ ತಿಳಿಸ್ತಾನೆ ಇರ್ತೀವಿ. ಆದರೂ ಕೂಡ ಗೌರ್ಮೆಂಟು ಫ್ರೀ ಸ್ಕೀಮ್ಗಳನ್ನ ಕೊಟ್ಟಿರೋದ್ರಿಂದ ಕೆಲವಷ್ಟು ಜನರಿಗೆ ಏನು ಬೇಕು ಅಂತ ಕೆಲಸಗಳನ್ನ ಮಾಡ್ಕೊಡೋದಕ್ಕಾಗ್ತಾ ಇಲ್ಲ. ಕಾರಣ ಇಷ್ಟೇ, ಫ್ರೀ ಸ್ಕೀಮ್ಗೋಸ್ಕರ ದುಡ್ಡು ಅನ್ನೋದು ಬಳಕೆ ಆಗ್ತಾ ಇದೆ. ಇನ್ನು ಜನರಿಗೆ ಏನು ಬೇಕು ಅಂತ ಅಭಿವೃದ್ಧಿ ಮಾಡ್ಕೊಡೋದಕ್ಕೆ ದುಡ್ಡು ಅನ್ನೋದು ಸರ್ಕಾರದ ಹತ್ರ ಇಲ್ಲದೆ ಇರೋದ್ರಿಂದ ಈ ಅಭಿವೃದ್ಧಿಗಳಿಗೆ ದುಡ್ಡನ್ನ ರಿಲೀಸ್ ಮಾಡ್ತಾ ಇಲ್ಲ. ಅದರಿಂದ ರೋಡ್ಗಳ ಪರಿಸ್ಥಿತಿ ಈ ತರ ಇದೆ. ಇದು ಸ್ಕೂಲು ಹಿಂದೆ ಕಾಣಿಸ್ತಾ ಇರೋದು ಸುಮಾರು ಮೂರ್ ಸಾವಿರ ಜನ ಓದೋವಂತ ಮಕ್ಕಳಿದ್ದಾರೆ. ಇಲ್ಲೂ ಕೂಡ ಪೇರೆಂಟ್ಸ್ಗಳು ಕರ್ಕೊಂಡು ಹೋಗಿ ಬರ್ತಾ ಇರ್ತಾರೆ. ಈ ರಸ್ತೆ ಬಗ್ಗೆ ತುಂಬಾನೇ ಮಾತಾಡಿದ್ದಾರೆ. ಇವತ್ತು ನಾವು ನೋಡ್ಬೋದು ಈ ರಸ್ತೆ ಕಂಡೀಷನ್ ಯಾವ ಥರ ಇದೆ. ಈ ರಸ್ತೆ ಅಂತಲ್ಲ, ಈ ರೀತಿ ಎಷ್ಟೋ ರಸ್ತೆಗಳಿದೆ. ಕೆಲವಷ್ಟು ಸಂಘಗಳು ಸಂಸ್ಥೆಗಳು ಅಭಿವೃದ್ಧಿ ಮಾಡ್ತಾ ಇದ್ದಾವೆ. ಇನ್ನು ಕೆಲವಷ್ಟು ಕಡೆ ಜನನೇ ಅವರೇ ಗುಂಪುಗಳನ್ನ ಕಟ್ಕೊಂಡು ಸಂಘಗಳನ್ನ ಮಾಡಿಕೊಂಡು ಅಕ್ಕಪಕ್ಕದಲ್ಲಿರುವಂಥ ಜನಗಳು ಇದಕ್ಕೆ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಸಣ್ಣ ಪುಟ್ಟ ಪಕ್ಷಗಳು, ಸಣ್ಣ ಪುಟ್ಟ ಪಕ್ಷಗಳು ಅಂದ್ರೆ ಜನಕ್ಕೆ ಅನುಕೂಲ ಮಾಡ್ಕೊಡೋದಕ್ಕೋಸ್ಕರನೇ ಈ ಸಣ್ಣ ಪುಟ್ಟ ಪಕ್ಷಗಳು ಜನರನ್ನ ಗುಂಪು ಸೇರಿಸೋ ಕೆಲಸ, ಪ್ಲಸ್ ಜನರುಗಳಿಂದ ಸಹಿ ಕಲೆಕ್ಟ್ ಮಾಡಿ ನಗರಸಭೆಗೆ ಪ್ಲಸ್ ಇನ್ ಬೇರೆ ಬೇರೆಯವ್ರಿಗೆ ಇನ್ಫಾರ್ಮೇಶನ್ ಕೊಡೋ ಕೆಲಸ. ಜನರಿಗೆ ತೊಂದರೆ ಆಗ್ತಾ ಇದೆ, ಪ್ಲಸ್ ಕಳ್ಳತನಗಳು ಜಾಸ್ತಿ ಆಗ್ತಾ ಇದೆ, ಇದನ್ನೆಲ್ಲ ಅವಾಯ್ಡ್ ಮಾಡಿ ಅಂತ ನಗರಸಭೆ ಇನ್ನು ಪೊಲೀಸ್ ಅವ್ರಿಗೆಲ್ಲ ರಿಕ್ವೆಸ್ಟ್ ಕೊಡೋ ಕೆಲಸ ಕೆಲವಷ್ಟು ಪಾರ್ಟಿಗಳು ಮಾಡ್ತಾ ಇದೆ. ಇವತ್ತು ಕೂಡ ಒಂದು ಪಾರ್ಟಿ ಅದೇ ಕೆಲಸ ಇಲ್ಲಿ ಮಾಡ್ತಾ ಇತ್ತು. ಎ ಎ ಪಿ ಪಾರ್ಟಿ ಜನರಿಂದ ಸಹಿ ಸಂಗ್ರಹಣೆ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಏನಂದ್ರೆ ಈ ರಸ್ತೆನ ಅಭಿವೃದ್ಧಿ ಮಾಡಿ ರಾತ್ರಿ ಹೊತ್ತು ಕಳ್ಳತನ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಪ್ಲಸ್ ಇಲ್ಲಿ ನೀರು ನಿಂತ್ಕೊಂಡು ಇಲ್ಲದೆ ಇರೋ ಕಾಯಿಲೆಗಳು ಮಕ್ಳಿಗೂ ಬರೋ ಚಾನ್ಸಸ್ ಇದೆ. ಹೇಳಿದ್ನಲ್ಲ, ಮೂರ್ ಸಾವಿರ ಮಕ್ಕಳು ಈ ಸ್ಕೂಲಲ್ಲಿ ಓದ್ತಾ ಇರೋದ್ರಿಂದ ಅವ್ರಿಗೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ ಅಂತ ಒಂದು ಸಹಿ ಸಂಗ್ರಹಣ ಅಭಿಯಾನ ಏನೋ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಮಾತಾಡೋಣ.
ಪ್ರತಿನಿತ್ಯ ಸಾವಿರಾರು ವೆಹಿಕಲ್ಲು ಈ ರಸ್ ಬೈಪಾಸಿಂದ ಮತ್ತು ನೆಲಮಂಗಲ ಮೇನ್ ರೋಡ್ಗೆ ಸಂಚರಿಸಬೇಕಾದ್ರೆ ಅನೇಕ ಗುಂಡಿ ಗುದುರೆಗಳು ಇದ್ದಾವೆ. ಜೊತೆಗೆ ಮಳೆಗಾಲ ಬಂದ್ರಂತೂ ಆ ಮೋರಿ ಯಾವುದು ರಸ್ತೆ ಯಾವುದು ಅಂತ ಗೊತ್ತಾಗಲ್ಲ. ಇಂಥ ಸ್ಥಿತಿಯನ್ನು ನಮ್ಮ ನಗರ ಪಾಲಿಕೆ ನೋಡಿಕೊಂಡು ಕೂಡ ಏನು ಕ್ರಮ ಕೈಗೊಂಡಿಲ್ಲ. ಆ ವಿರುದ್ಧವಾಗಿ ನಮ್ಮ ನೆಲಮಂಗಲದಲ್ಲಿ ಇವತ್ತು ನಮ್ಮ ನೆಲಮಂಗಲದ ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಮತ್ತು ನಮ್ಮ ರಾಜ್ಯ ನಾಯಕರು ಈ ನಮ್ಮ ಜೊತೆಗೂಡಿ ಇವತ್ತು ಸಹಿ ಆಂದೋಲನ ಕಾರ್ಯಕ್ರಮವನ್ನು ಈ ವಿನಾಯಕ ಲೇಔಟ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಒಂದು ಉನ್ನತ ಮಟ್ಟಕ್ಕೆ ಸರಿಪಡಿಸಬೇಕಾಗಿ ನಾವು ಈ ಹೋರಾಟದಲ್ಲಿ ಕರೆಯನ್ನು ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ನಾಯಕರು ಇವತ್ತು ಬಂದಿದ್ದಾರೆ, ನಮ್ಮ ಆಮ್ ಆದ್ಮಿ ಪಾರ್ಟಿಯ ಸ್ಟೇಟ್ ಸೆಕ್ರೆಟರಿ ಅವರು ಸುರೇಶ್ ಸರ್ ಅಂತ, ಅವರು ಮಾತಾಡಿ ಸರ್.
ನಮಸ್ಕಾರ. ಇವತ್ತು ನಾವು ಸಹಿ ಸಂಗ್ರಹಣಾ ಅಭಿಯಾನ ಅಂತ ಮಾಡ್ತಾ ಇದ್ವಿ. ಏಕೆಂದರೆ ಇದು ವಿನಾಯಕ ಲೇಔಟ್ ಅಲ್ಲಿ ಈ ಮೇನ್ ರಸ್ತೆ ಈ ಎರಡು ರಸ್ತೆಗೆ ಕನೆಕ್ಟ್ ಆಗುತ್ತೆ. ಇದು ನೆಲಮಂಗಲ ಇನ್ಸೈಡ್ ರೋಡು. ಮತ್ತು ಆ ಎಂಡ್ ಆ ಎಂಡಿಗೆ ಹೋದಾಗ ಏನಾಗುತ್ತೆ ಅಂದರೆ ಆ ಬೈಪಾಸ್ಗೆ ಕನೆಕ್ಟ್ ಆಗುತ್ತೆ ಆ ಕಡೆ ಎಂಡಲ್ಲಿ. ಸೊ ಈ ರಸ್ತೆ ತುಂಬ ಹಾಳಾಗಿದೆ. ಈ ರಸ್ತೆಗೆ ತುಂಬ ಒಂದು ಎರಡು ಮೂರು ಲೇಔಟ್ ಕನೆಕ್ಟ್ ಆಗೋದ್ರಿಂದ ಲೇಔಟ್ನ ಸ್ಥಳೀಯರು ಬಂದು ನಮಗೆ ಈ ರಸ್ತೆಗೆ ಈ ರಸ್ತೆ ಬಗ್ಗೆ ಒಂದು ಹೋರಾಟ ಮಾಡಿ ಅಂತ ರಾಮಕೃಷ್ಣಯ್ಯನವರ ಹತ್ರ ವಿನಂತಿ ಮಾಡಿಕೊಂಡಾಗ, ಸೊ ನಾವು ಒಂದು ಸಹಿ ಸಂಗ್ರಹಣಾ ಅಭಿಯಾನ ಮಾಡಿ ನಮ್ಮ ನಗರಸಭೆಯ ಕಮಿಷನರ್ಗೆ ಒಂದು ಮೆಮೊರಾಂಡಮ್ ಕೊಡೋಣ ಅಂತ ಹೇಳಿ ಇದನ್ನು ಸ್ಟ ಚಾಲೂ ಮಾಡ್ತಾ ಇದ್ದೀವಿ ಇವತ್ತು. ಸೊ ಹಾಗಾಗಿ ಸ್ಥಳೀಯರು ಕೆಲವರು ಬಂದಿದ್ದಾರೆ ಮತ್ತು ಕಾರ್ಯಕರ್ತರು ಬಂದಿದ್ದಾರೆ. ಸೊ ಈಗ ಹನ್ನೊಂದು ಹತ್ತುವರೆಯಿಂದ ಹನ್ನೊಂದುವರೆ ಒಂದು ಗಂಟೆ ತನಕ ಒಂದು ನೂರು ಮನೆ ನಾವು ಹೋಗಿ ಅವ್ರನ್ನ ಮೀಟ್ ಮಾಡಿ ಅವ್ರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ನಾವು ಮೆಮೊರಾಂಡಮನ್ನು ನಗರಸಭೆ ಕಮಿಷನರ್ಗೆ ಕೊಡ್ತಾ ಇದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಆ ರಸ್ತೆ ಬಗ್ಗೆ ಹೆಚ್ಚು ಹೋರಾಟ ಮಾಡಿ ಈ ರಸ್ತೆಯನ್ನು ಸರಿ ಮಾಡಲೇಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ನಮಸ್ತೆ.
ರಾಜಕಾಲುವೆ ಬಗ್ಗೆ ಮಾತಾಡ್ತಾ ಇದ್ರು. ರಾಜಕಾಲುವೆಗಳು ಮಾಮೂಲಿಯಾಗಿ ಮಳೆ ನೀರು ಬಂದಾಗ ತುಂಬ ಬರಿಯೋದಕ್ಕೆ ಅಂತಲೇ ಮಾಡಿರುವಂಥ ರಾಜಕಾಲುವೆಗಳಿದು. ನಾರ್ಮಲ್ ಆಗಿ ಇಲ್ಲಿ ನೋಡಿದ್ರೆ ಒಂದು ಮೂವತ್ತು ಮೂವತ್ತೈದು ಅಡಿ ಇದೆ. ಈ ಕಡೆ ಹೋಗ್ತಾ ಹೋಗ್ತಾ ಒತ್ತುವರಿ ಆಗೋಗಿದೆ, ಇನ್ನೊಂದಾಗೋಗಿದೆ, ಟೋಟಲ್ ಆಗಿ ಕೊನೆಗೆ ಹತ್ತು ಅಡಿಗೆ ಇಳಿದ್ಬಿಟ್ಟಿದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ರಾಜಕಾಲುವೆಗಳ ಒತ್ತುವರಿ ಅನ್ನೋದು ಕೂಡ ಜಾಸ್ತಿ ಆಗ್ತಾ ಇದೆ. ಈ ಒತ್ತುವರಿಗಳಿಂದ ಕೂಡ ಈ ನೀರು ಅನ್ನೋದು ರಸ್ತೆ ಬರುತ್ತೆ, ಪ್ಲಸ್ ಕೊಳಚೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇಂಥದ್ದೆಲ್ಲ ಪ್ರಾಬ್ಲಮ್ಗಳು ಆಗ್ತಾನೆ ಇರುತ್ತೆ. ಇಂಥ ಪ್ರಾಬ್ಲಮ್ಗಳ ಬಗ್ಗೆನೂ ಹೋರಾಟ ಮಾಡಬೇಕು ಜನ. ಇಲ್ಲ ಅಂದರೆ ಯಾವುದೇ ಪ್ರಾಬ್ಲಮ್ ಆದರೂ ಸರಿ ಹೋರಾಟ ಮಾಡದೇ ಇದ್ದರೆ ಸಾಲ್ವ್ ಆಗೋದಿಲ್ಲ. ಇನ್ನು ಜನ ಕೂಡ ಸ್ವಲ್ಪನಾದರೂ ಬದಲಾಗಬೇಕು. ಫ್ರೀ ಸ್ಕೀಮ್ಗಳಿಗೋಸ್ಕರ ಆಸೆ ಪಟ್ಟು ನಾವು ಎಷ್ಟೋ ನಮಗೆ ಬೇಕಾಗಿರುವಂಥ ಬೇಸಿಕ್ ಗೌರ್ಮೆಂಟ್ ಮಾಡ್ಕೊಡ್ಬೇಕಾಗಿರುವಂಥ ಎಷ್ಟೋ ಕೆಲಸಗಳನ್ನ ನಾವು ಕೇಳೋದಕ್ಕೂ ಹೋಗೋದಿಲ್ಲ. ಎಷ್ಟೋ ಜನ ಫ್ರೀ ಸ್ಕೀಮ್ಗಳಿಗೋಸ್ಕರ ನೋಡ್ಕೊಂಡು ಕೂತಿದ್ದೀರಾ. ಬಟ್ ಆದರೆ ಅಭಿವೃದ್ಧಿ, ರಸ್ತೆ ಇಲ್ಲ. ಎಮರ್ಜೆನ್ಸಿನಲ್ಲಿ ಈ ರೋಡಲ್ಲಿ ಯಾರಾದರೂ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ಯಾವ ಪರಿಸ್ಥಿತಿ? ಡೆಲಿವರಿ ಅದೇ ಹೇಳಿದ್ರಲ್ಲ, ಹಳ್ಳಿ ಕಡೆಯಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಡೆಲಿವರಿ ಆಗೋಗುತ್ತೆ ಮಕ್ಕಳಿಗೆ ಅಂತಾರಲ್ಲ, ಆ ರೀತಿ ಆಗೋಗ್ಬಿಡುತ್ತೆ ಈ ರೋಡ್ ಕ್ರಾಸ್ ಮಾಡೋ ಅಷ್ಟೊತ್ತಿಗೆ. ಈ ಥರ ರೋಡ್ಗಳು ಹಳ್ಳಿ ಹಳ್ಳಿನಲ್ಲೂ ಇದ್ದಾವೆ.
ಎಮ್ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಇನ್ನು ಬೇರೆ ಬೇರೆ ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅಂಥವ್ರನ್ನೆಲ್ಲ ಕೇಳೋ ಕೆಲಸ ಮಾಡಿದ್ರೆ ಮಾತ್ರ ಇಂಥದ್ದೆಲ್ಲ ಸರಿ ಹೋಗುತ್ತೆ. ಆದಷ್ಟು ನಮ್ಮ ಸುತ್ತಮುತ್ತ ಈ ಥರದ್ದು ತುಂಬಾನೇ ಇದೆ, ಅವನ್ನ ಕೇಳೋ ಕೆಲಸ ಮಾಡಿ. ಇಲ್ಲದೆ ಇದ್ರೆ ಈ ದಿನ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕೇಳಿದಷ್ಟು ಇದಕ್ಕೆ ಪರಿಹಾರ ಅನ್ನೋ ಸಿಗುತ್ತೆ, ಇಲ್ಲ ಅಂದರೆ ಪರಿಹಾರ ಅನ್ನೋ ಸಿಗೋದಿಲ್ಲ. ನೀರಿನ ಪ್ರಾಬ್ಲಮ್ ಕೂಡ ನಾನು ಹೇಳಿದ್ದೆ, ನೀರಿನ ಪ್ರಾಬ್ಲಮ್ ಕೂಡ ತುಂಬ ಕಡೆ ಇದೆ. ಅದ್ರ ಬಗ್ಗೆನೂ ಎಷ್ಟೋ ಸಲ ತಿಳಿಸಿದ್ದೀವಿ. ನೀರು ಅನ್ನೋದು ತುಂಬಾನೇ ಎಫೆಕ್ಟ್ ಆಗ್ತದೆ. ಆ ನೀರಿನ ಬಗ್ಗೆನೂ ಹೋರಾಟಗಳು ಮಾಡಿದ್ರೆ ಮಾತ್ರ ನೀರು ಅನ್ನೋದು ಜನಕ್ಕೆ ಸಿಗುತ್ತೆ. ಇಲ್ಲ ಅಂದರೆ ಈ ಫ್ರೀ ಸ್ಕೀಮ್ಗೋಸ್ಕರ ಎಷ್ಟೋ ದುಡ್ಡು ಆ ಕಡೆ ಹೋಗ್ತಾ ಇದೆ, ಜನರು ಕಟ್ತಾ ಇರುವಂಥ ಟ್ಯಾಕ್ಸ್ ದುಡ್ಡು. ಇದನ್ನು ಸರಿಯಾಗಿ ಬಳಸ್ಕೋಬೇಕು ಅಂದರೆ ಫ್ರೀ ಸ್ಕೀಮ್ಗಳು ಬೇಕಾ ಬೇಡವಾ ಅಂತ ಜನರೇ ಡಿಸೈಡ್ ಮಾಡಬೇಕು. ಆಪ್ಷನ್ ಇಲ್ಲ, ಈಗ ಆಲ್ರೆಡಿ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಾ ಎಷ್ಟೋ ಜನ. ಇಂಥ ಫ್ರೀ ಸ್ಕೀಮ್ ಕೊಡೋದನ್ನ ಗೌರ್ಮೆಂಟ್ಗಳು ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನ ಯೋಚನೆ ಮಾಡಲಿ. ಫಸ್ಟು ಬೇಸಿಕ್ ಏನು ಬೇಕು ಜನರಿಗೆ ಅಂಥ ಅನುಕೂಲಗಳನ್ನ ಮಾಡ್ಕೊಳ್ಳಿ ಅಂತ ನಾವು ಕೇಳ್ಕೊಡ್ತೀವಿ. ಇನ್ನು ಜನ ಕೂಡ ಕೇಳ್ಕೊಂಡ್ರೆ ಮಾತ್ರ ಇಂಥದ್ದೆಲ್ಲ ಆಗುತ್ತೆ. ಆದಷ್ಟು ಇಂಥ ವಿಷಯಗಳ ಬಗ್ಗೆ ನೀವು ಕೇಳ್ಕೊಳ್ಳಿ, ಆದಷ್ಟು ಬೇಸಿಕ್ ಏನು ಬೇಕು ಅಂತ ಅಭಿವೃದ್ಧಿಗಳನ್ನ ಮಾಡ್ಕೊಡಿ ಅಂತ ಕೇಳೋ ಪ್ರಯತ್ನ ನೀವು ಕೂಡ ಮಾಡಿ ಅಂತ ಹೇಳ್ತಾ ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.
ನಗರಸಭೆಗೆ ಮನವಿ ಕೊಡಕ್ಕೆ ಆಗಮಿಸಿದ್ದಾರೆ
ಈ ರೋಡ್ ಚೆನ್ನಾಗಿಲ್ವಲ್ಲ, ಇದು ಇಷ್ಟು ವರ್ಷ ಆದ್ರೂ ಡೆವಲಪ್ಮೆಂಟ್ ಮಾಡ್ಲಿಲ್ಲ, ಅದಕ್ಕೋಸ್ಕರ ಒಂದು ರೋಡ್ ಚೆನ್ನಾಗಿ ಕ್ಲೀನ್ ಆಗಿ ಮಾಡಿ ಅಂತ ಅಷ್ಟೇ.
ನಮ್ಮ ಆಮ್ ಆದ್ಮಿ ಪಾರ್ಟಿಯಿಂದ ಜನರ ಅಭಿಪ್ರಾಯ ಮತ್ತು
ಸುಮ್ಮನೆ ಏನೋ ಜಲ್ಲಿ ಹಾಕ್ತಾರೆ, ಹೋಗ್ತಾರೆ, ಮಳೆ ಬರ್ತಾರೆ, ಇನ್ನೊಂದ್ಸರಿ ಗುಡ್ಡಿ ಆಗ್ತದೆ, ಬರೀ ಇದೆ ಚೈನ್ ಸ್ನ್ಯಾಚಿಂಗ್ ಆಗ್ತವೆ.
ಅವ್ರು ತುಂಬಾ ವರ್ಷದಿಂದ ಇದ್ದಾರೆ ಸರ್, ಅವ್ರಿಗೆ ಗೊತ್ತು ಆ ಪ್ರಾಬ್ಲಮ್ ಎಲ್ಲ.
ಎರಡು ಎರಡು ಮೂರು ಚೈನ್ ಸ್ನ್ಯಾಚಿಂಗ್ ಆಗೋಯ್ತು ಗೊತ್ತಲ್ಲ. ಹಾ, ಅದೆಲ್ಲ ಆಗ್ತದೆ. ಯಾರು ಸೆಕ್ಯೂರಿಟಿ ಇಲ್ಲ, ರಾತ್ರಿ ಹೊತ್ತು ಲೈಟ್ ಇಲ್ಲ. ಹಾ, ಹೌದು, ಅದಕ್ಕೋಸ್ಕರ ಅದ್ರ ಅದೇ ಮೆಮೊರಾಂಡಮ್.
ಕರೆಕ್ಟ್, ಲೈಟ್ ಇಲ್ಲ, ಕರೆಕ್ಟ್.
ಪಾಪ ನೀವೇ ಸೈನ್ ಹಾಕು.
ಬರ ಬರ ಬರಲ್ಲ ಬನ್ನಿ, ಇಲ್ಲೇ ಓಡಾಡೋದಲ್ವಾ?
ಆಮೇಲೆ ಹಾಕೋಣ ನಂಬರ್ ಅಲ್ವಾ, ಸೀರಿಯಲ್ ನಂಬರ್ ಆಮೇಲೆ ಕೊಡೋಣ.
ಸಿಗ್ನೇಚರ್ ಹಾಕಿ.
ಸೈನ್ ಮಾಡಿಬಿಡ.
ಹೇಗಿದೆ ಸರ್ ರಸ್ತೆ ಹೇಗಿದೆ?
ಹಾಳಾಗಿದೆ ಸರ್.
ಏ- ಏನ
ಇಲ್ಲಿ ರಸ್ತೆ ಮೇನ್ ರೋಡ್ ಎಲ್ಲ ಗುಡ್ಡಿ ಬಿದ್ದಿದೆಯಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಅದ್ರ ಬಗ್ಗೆ ಸರ್ಕಾರಕ್ಕೆ ಗಮನ ಸೆಳೆಯಕ್ಕೆ ಸೈನ್ ಮಾಡಿಸ್ಕೊಂತ ಇದ್ದೀವಿ ಎಲ್ಲ.
ಆ ರಸ್ತೆ ಹಾಳಾಗಿದೆಯಲ್ಲಮ್ಮ, ಅದಕ್ಕೆ ನಗರಸಭೆಗೆ ಒಂದು ಅರ್ಜಿ ಕೊಡೋಣ ಅಂತ ಹೊರಟಿದೀವಿ. ಅದಕ್ಕೆ ಈ ವಾರ್ಡಲ್ಲೆಲ್ಲ ಫುಲ್ ಸಿಗ್ನೇಚರ್ ಹಾಕ್ಸ್ತಾ ಇದೀವಿ, ಆ ರ- ರಸ್ತೆ ರೆಡಿ ಮಾಡಿ ಅಂತ. ಮಳೆಗಾಲದಲ್ಲಂತೂ ಓಡಾಡ್ಲಿಕ್ಕೆ.
ಸೈನ್ ಹಾಕ್ಬೇಕಾ?
ಹಾ, ನಿಮ್ಮ ಹೆಸರು, ಸೈನ್, ಫೋನ್ ನಂಬರ್.
ನಿಮ್ಮ ಹೆಸರು, ಸಿಗ್ನೇಚರ್.
ಹಾಕ್ರಿ, ಇಲ್ಲಿ ಹಾಕ್ರಿ.
ಸರಿ, ಇಲ್ಲ ಇಲ್ಲ ಬಿಡಿ, ಬನ್ನಿ ಸಾಕು, ಒಂದು ಬನ್ನಿ ಸಾಕು.
ಆಯ್ತು, ಹಾಕ್ರಿ, ಸೈನ್ ಹಾಕ್ರಿ.